ಈಗ ನೀವು ಭಟ್ರು ಜುಗಲ್ಬಂದಿ ಆಗ್ತಾ ಇದೆಯಲ್ಲ ಈಗ.
ಹಾಂ, ಇದಕ್ಕೆ ನಾನು ಬೇರೆ ಥರ ಹೇಳಬಲ್ಲ.
ಇಬ್ರು ನೀವು ಫ್ರೆಂಡ್ಸು ಗುರುಗಳೇ, ಇಬ್ರು ಫ್ರೆಂಡ್ಸ್ ಆಗಿ ಇಬ್ರಿಗೂ ವಿಶ್ವಾಸ ಆಗಲಿ, ಇಬ್ರದ್ದು ಚೆನ್ನಾಗಾಗಲಿ.
ಆಫ್ಕೋರ್ಸ್ ಎಸ್, ಫ್ರೆಂಡ್ಸ್ ಅನ್ನೋಕ್ಕಿಂತ ಚೆನ್ನಾಗಲಿ ಚೆನ್ನಾಗಲಿ ಎಲ್ಲ ಅವ್ರದ್ದು ಐತಿರೋ ಅವರ ಮುಂಗಾರು ಮಳೆ ನಾ ಮಾಡಿಲ್ಲ, ಶಿವಣ್ಣ ಅವ್ರ ಓಂ ನಾನು ಮಾಡಿಲ್ಲ.
ಹಾಂ
ನನ್ನ ನಂದು ಸ್ಟ್ರಕ್ಚರಲ್ಲಿ ಕನ್ನಡದ ಬೇರೆ ಸ್ಕ್ರಿಪ್ಟ್ ಸ್ಟ್ರಕ್ಚರಲ್ಲಿ ನಮ್ಮದೇ ಆದ ಸಿನಿಮಾಗಳು ಮಾಡಿದ್ವಿ. ಒಂದೇ ದಿನ ಎದುರಾಳಿಯಾಗಿ ಬರ್ತಾ ಇದ್ದೀವಿ ಅಲ್ಲ, ಈಗಿನ ಈ ಮಜಾ ಹಿಂಗಿದೆ ಗೊತ್ತಾ?
ಹ್ಞೂ ಅಲ್ಲ, ಇಬ್ರು ಗಳಸೆ ಕಂಡಸ್ನ ಸ್ನೇಹಿತರು, ನಮಗೆ ಗೊತ್ತಲ್ಲ, ನೀವು ಇಬ್ಬರು ಕೂತ್ಕೊಂಡ್ರೆ.
ಹಾಂ, ಮೊನ್ನೆ ಸಿಕ್ಕಿದ್ರಪ್ಪ, ಏನು ಹಿಂಗೆ ಹಾಕ್ಬಿಟ್ರೆ, ಅಯ್ಯೋ ಅನೌನ್ಸ್ ಮಾಡ್ಬಿಟ್ಟಾನೆ ಅಂತ.
ಹ್ಞೂ
ಬಟ್ ಗೊತ್ತಲ್ಲ ಅವರು ಅವ್ರದ್ದು ಅವ್ರದ್ದೇ ಸ್ಟೈಲಲ್ಲಿ ಹೇಳಿದ್ರು. ಅಲ್ಲ, ನನಗೇನಂದರೆ ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ.
ಹ್ಞೂ
ಏನು ಮಾಡೋಣ ಅಂತೀನಿ ಗೊತ್ತಾ?
ಹೆಲ್ದಿ.
ಎರಡು ನರಿ, ಒಂದು ಭಟ್ರು,
ಹ್ಞೂ ಇನ್ನೊಂದು
ಹಾಂ ಹಾಂ ಅಲ್ಲ ಅಲ್ಲ ಭಟ್ರು ನರಿ, ಶಿವಣ್ಣ ಎಕ್ಸ್ಟ್ರಾಡಿನರಿ ಆಯ್ತಾ?
ಹಾಂ
ಈ ಕಡೆ ಎರಡು ಕತ್ತೆಗಳು, ನಾನೊಂದು ಜಗ್ಗೇಶ್ ಒಂದು ಅಂತ, ಶ್ರಮಜೀವಿಗಳು. ಫಸ್ಟ್ ನಮ್ದು ನೋಡು, ಆಮೇಲೆ ಅವ್ರದ್ದು ನೋಡಿ ಅಂತ.
ಚೆನ್ನಾಗಿದೆ ಸ್ಟ್ರಾಟಜಿ. ಇಬ್ರು
ಆಮೇಲೆ ಯಾಕೆ ಅಂದರೆ ಕತ್ತೆ ಫೋಟೋ ದಿನವೂ ನಾನು ನೋಡು ಯೋಗ ಬರುವುದು ಅಂತ. ಈ ಪ್ರಮ ಮಾಡೋಣ ಅಂತೀನಿ.
ಎಮೋಷ್ನಲ್ಲು.
ಹಾಂ.
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.